ಅಜ್ಜಿ, ಸಾರೇನು ಮಾಡನೆ? ಅಯ್ಯೋ ವಾ, ಅವತ್ತಿಂದ ಒಂದೇ ಸಮಕ್ಕೆ ಒಂದೇ ಹೆಸ್ರು ಒಂದೇ ಹೆಸ್ರು ಅನ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಉಂಡಿ ಉಂಡಿ ಬೇಜಾರಾದಂಗೆ ಆಗದೆ. ಉಪ್ಪು ಸಾರು ಮಾಡು ಒಂದಿಟ. ಸೊಪ್ಪು ಕಿಪ್ಪಿದ್ದದ ಪಿಜ್ಜಲಿ ತಕಬಲಿ ಸೋಸ್ಕೊಟ್ಟನು. ಏ, ಸೊಪ್ಪಿಲ್ಲ ಕಣಜ್ಜಿ. ಇಲ್ಲಿ ಮನೆ ಪಕ್ಕದಲ್ಲಿ ಮಗ ಒಂದು ಮನದೇ, ಅಲ್ಲಿ ನುಗ್ಗೆ ಸೊಪ್ಪಿನ ಗಿಡ ಅದೇ, ಕೊಟ್ಕಿಟ್ಟಾರ ಕಣೆ ಏನ ಕಣೆ, ಕೇಳಿ ನೋಡೋಣ. ಅಯ್ಯೋ ಅಜ್ಜಿ, ಇದು ಸಿಟಿ, ನಮ್ಮ ಹಳ್ಳಿಯ ಕೇಳ್ದಕ್ಷಣ ಕೊಡಕ್ಕೆ ಅವ್ರ ಕದಾಕ ಒಳಗೆ ಸೇರ್ಕತ್ತಾರೆ, ಅವ್ರನ್ನೇನು ಕೂಗಕ್ ಹೋದಿರಿ? ಅಯ್ಯೋ, ಹೊಸಿ ಚಂದ ಚಿಗುರು ನಿಂತಿಲ್ಲ ಕಣ್ಮಗ, ನುಗ್ಗೆ ಸೊಪ್ಪು ಚಂದ ಚಿಗುರು ನಿಂತದೆ, ಏನು ಬಾಯಿ ನೀರು ಬರ್ತದೆ. ತಂದ್ಬಿಟ್ಟು ಬೇಕಾರೆ ಮೊಟ್ಟೆ ಜೊತೆಗೆ ಹುರ್ಕೊಂಡಿದ್ರು ಚೆನ್ನಾಗಿರೋದು, ಇಲ್ಲ ಉಪ್ಪು ಸಾರ್ನಾರು ಮಾಡ್ಕೋಬೋದಾಯ್ತು. ಕೇಳಿದ್ರು ಕೊಟ್ಟಾರ ಕಣೆ, ಹಂಗ ಕಣೆ. ಮತ್ತೆ ಕೇಳಿ ನೋಡಿರ ಎಡ್ಡೆ ಕಾಳು ಕಣಜ್ಜಿ, ಅವರೆ ಕಾಳಿದ್ದವು ನೋಡು ಮಗ. ಅವರೆ ಕಾಳಿದ್ರೆ ಬೆಚ್ಚಗೆ ಹುರಿದ್ಬಿಟ್ಟು ಹಾಕು, ಉರಿ ಒಂದು ಚೆನ್ನಾಗಿ ಹುರಿದ್ಬಿಟ್ಟು ಹಾಕ್ಬಿಟ್ಟು ನುಗ್ಗೆ ಸೊಪ್ಪನವೇ ಅವರೆಕಾಳನ್ನ ಹಾಕ್ಬಿಟ್ಟು ಉಪ್ಪೆಸರು ಮಾಡೋದು ಚೆನ್ನಾಗಿರ್ತದೆ. ಹಂಗೆ ಉಪ್ಪೆಸರು ಖಾರಕ್ಕೆ ಒಣಮೆಣ್ಸಿಕಾಯಿ ಹಾಕು, ಏನು ಹಸಿಮೆಣ್ಸಿಕಾಯಿ ಅದೋರಿತದೆ, ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ. ಚೆಂದಾಗಿ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕೊಂಡು ಅದನ್ನ ಚೆಂದಾಗಿ ಮೆಣಸಿಕಾಯಿ ಹುರಿದ್ಬಿಟ್ಟು ಅಲೆ ಮೇಕ್ ಹಾಕೊಂಡು ಹುರ್ಕೊ, ಕೆಂಪಾಗಂಗೆ ಹುರ್ಕೊಬಿಟ್ಟು ತತ್ತ ಅಲ್ಲಿ ಅಡುಗೆ ಮನೇಲಿ ಒಳ್ಕಲ್ಲದಲ್ಲ, ಅದೆಲ್ಲ ಆರ್ಸ್ಕೊಟ್ಟನು. ಮಿಕ್ಸಿ ಪಕ್ಸಿಗಿಂತವ ಹಂಗೆ ಆರ್ಸೋದು ಚೆನ್ನಾಗಿರ್ತದೆ. ನಾನೇ ಆರ್ಸ್ಕೊತೀನಿ ಬಿಡಿ ಅಜ್ಜಿ. ಅಯ್ಯೋ ತತ್ತ, ಕೈಯೂರಿ ಅದೂರಿ ಇದೂರಿ ಅಂತೀರಿ, ಕೊಡೋಣ ಆರ್ಸ್ಕೊಟ್ಟನು ಹುರ್ಬಿಟ್ಟು ಎಲ್ಲ ಅದ ಮಾಡು. ನೋಡ್ತೀನಿ ತಾಡಿಗ ಮಗ, ನೋಡ್ತೀನಿ ಕೊಟ್ಕಿಟ್ಟಾರೆ ಹಂಗೆ. ಈಚೆ ಯಾರು ಕಂಡ್ರೆ ಕೇಳ್ತೀನಿ, ಒಂಚೂರು ಕೊಡ್ರವ ನುಗ್ಗೆಸಪ್ಪ ಅಂತ. ಅಯ್ಯೋ, ಏನು ಅದನ್ನು ಮಾರ್ಗಿಟ್ಕೊಂಡಾರೋ ಹೆಂಗೋ. ನಮ್ಮೂರಲ್ಲಾದ್ರೆ ಎಲ್ಲ ಪುಕ್ಸಟನೆ ಕೊಡ್ತಾರೆ, ಇಲ್ಲಿ ಸಿಕ್ಕೋದೋ ಇಲ್ವೋ ಒಂದು ಕೇಳ್ತೀನಿ ಸುಮ್ಕಿರು. ಬೇಕಾದ್ರೆ ಒಂದು 5 ರೂಪಾಯಿ ಕೊಡ್ರವ ಅಂತ ಕೇಳೋಣ. ಅಯ್ಯೋ, ಕಾಸು ಇಸ್ಕೊಳ್ಳೋದು ಕಾಣೆ ಒಟ್ಟಿಗೆ. ಕೇಳಿ ನೋಡಿ ಅಜ್ಜಿ. ಮೆಣಸಿನ್ಕಾಯಿ ಹುರ್ದು ಮಾಡ್ಕೊ, ಮತ್ತೆ ಬರ್ತೀನಿ, ಆರ್ಸ್ಕೊಟ್ಟನ್ ಕಾರ್ವ. ಹ್ಞೂ ಸರಿ ಅಜ್ಜಿ, ಆಯ್ತು. ಒಂದು ಎರಡು ಕೆಜಿ ಅಲ್ಲಿ ಮನೆಗಿದ್ನಲ್ಲ, ಅಲ್ಲಿ ಇದ್ದದ ನೋಡವ ನಂದು. ಹ್ಞೂ ಸರಿ ಅಜ್ಜಿ, ನೋಡ್ತೀನಿ. ಪಾಪ ಅವ್ರು ಬರೋದಕ್ಕೆ ಐಕ್ಳು ಮಾಡ್ಬಿಟ್ರೆ ಬಿಸಿ ಇಟ್ಟು ಬೇಕಾದ್ರೆ ಬಂದ್ಮೇಲೆ ಮಾಡ್ಕೊಳ, ಸಾರು ಅನ್ನೋದು ಮಾಡಿದ್ರೆ ಬಂದ್ಮೇಲೆ ಇಟ್ಟು ಇಟ್ಕೊಳಕಾಯ್ತದೆ ಅಲ್ವಾ? ಹ್ಞೂ ಆಯ್ತು ಕೆಜಿ ಬರೋದಕ್ಕೆ ಮಾಡ್ಬಿಡದ ಬಿಡಿ, ಈಗ ಮಾಡಕ್ಕೆ ಇಟ್ಕೊಂಡ್ರೆ ಸರಿ ಆಯ್ತದಲ್ಲ, ಬಂದ್ಮೇಲೆ ಬೇಕಾದ್ರೆ ಬಿಸಿ ಇಟ್ಟ ಮಾಡಕ್ಕಾಯ್ತದೆ. ಅನ್ಕೊಂಡು ಹೋಗು, ಸರತ್ವೇ ಇಷ್ಟಪಟ್ಟು ಉಣ್ತಾನೆ ಕತೆ ಇಟ್ಟು ಅಂದ್ರೆ ಆಸೆ ಮಾಡ್ತಾನೆ, ಅವನಿಗೂ ಸರಿ ಆಯ್ತದೆ ಮಗ. ಹೋಗು, ಮಾಡ್ತೇರು. ಅಷ್ಟೊತ್ತಿಗೆ ಇವಳು ಟ್ಯೂಷನಿಗೆ ಬರ್ತದಲ್ಲ ಚಿನ್ನು, ಸರಿ ಆಯ್ತದೆ. ಹ್ಞೂ ಸರಿ ಅಜ್ಜಿ, ಆಯ್ತು ಮಾಡ್ತೀನಿ. ಎರಡು ಚೀಲ ಕೇಳ್ದೆ, ಇದು ಒಳಗೆ ಹೋಗತ್ತಲ್ಲ, ಇಲ್ಲ ಅಡ್ಗೆನ ಆದ್ಲೇನ ಕಣ.
ನವ್ಯಾ, ನವ್ಯಾ, ಏನ್ಲೇ, ಏನು ಮನೆ ಬಾಕ್ಲು ಬಂದ್ರು ಏನು ಅನ್ನಕ್ಕಿಲ್ವಲ್ಲ?
ಏನಂದರು ನಿನ್ ಕುಟೆ ನಂಗೆ ಮಾತು?
ಏನು ನೀನು ನಾನು ಕುಟ್ ಮಾತಾಡಿ, ನೀನು ಯಾರು ಕುಟ್ ಮಾತಾಡಿಯ ನೀನು? ದುರಾಂಕಾರ ನೋಡು, ದುರಾಂಕಾರ ಬಾ, ದುರಾಂಕಾರ ಮತ್ತೆ ಹೆಂಗೆ ಮಾತಾಡಿಯ ಅಂತ.
ನನಗೇನು ದುರಂಕಾರ ಬಂದಿಲ್ಲ, ನಾನೇನು ದುರಂಕಾರ ತೇಲ್ತಿಲ್ಲ, ತೇಲ್ತಾರ ನೀನು ಹೋಗು ಸುಮ್ಮನೆ. ಯಾಕೆ ಬಂದೆ ಇಲ್ಲಿಗೆ ಹುಡಿಕೊಂಡು?
ವಾ, ಸರಿ ಬಿಡು, ಬರ್ದನೆಯ ಅದು ಫೋನ್ ಮಾಡಿದ್ರೆ ಬಾ ಬಾ ಅಂತ ಬರ್ನಿವಲ್ಲ, ಅಕ್ಕೆ ಬಂದೆ.
ಏನು ಮಾಡಕ್ ಬಂದೆ? ಹೋಗು ಮುಚ್ಕೊಂಡು. ಅಲ್ಲಿದ್ದಾಗ ಹೊಟ್ಟೆ ಉರ್ಸೋದು, ಇಲ್ಲಿ ಬರೋದು, ಏನು ಮಾಡಕ್ ಬಂದಿದ್ದಿ? 4 ದಿವಸ ನನ್ನ ಮಗಳು ಮನೆಯಲ್ಲ ನೆಮ್ಮದಿಯಾಗಿ ದುಡ್ಡು ಬರ್ತೀನಿ, ಹೋಗು ಬಾಯಿ ಮುಚ್ಕೊಂಡು.
ಹ್ಞೂ, ಅಲ್ಲಿ ನಡಿ ಅಲ್ಲಿ, ನೀನು ಇಲ್ದವ್ರ ಮನೆ ತಾವೇನು ಹುಸಿ ಬೇಜಾರಾಯ್ತದ.
ಇದ್ದಾಗ ನೋಡ್ಕೋಬೇಡ, ಈಗ ಹಿಂಗೆ ಆಡು. ಯಾರ ಜೊತೆ ಬಂದ್ರಿ?
ಗೋವಿಂದ.
ಹಾ, ಗೋವಿಂದ ಬಂದ? ಎಲ್ಲಿ ಎಲ್ಲಿ ಬಂದೆಲ್ಲ ಮತ್ತೆ?
ಅಯ್ಯೋ, ಇದಕ್ಕೆ.
ಅಲ್ಲ, ಎಲ್ಲ ಮತ್ತೆ?
ಏ ಇಲ್ಲ, ಕೆಲ್ಸಕ್ಕೆ ಗೊತ್ತಾಗದೆ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ.
ಬಿಟ್ಬಿಟ್ಟು ಅದನ್ನ ಬರ್ತೀನಿ ಅಂದಿದ್ದಾನ?
ಏ, ಬರೋಕಿಲ್ಲ ಅಂದ. ಅದಕ್ಕೆ ಇತ್ತಿಂದ ಹೋಗಕ್ಕೆ ಯಾಕಪ್ಪ ಮಾಡೋಣ ಅಂದೆ.
ಈಗ ಬಂದಿಯಾ ಅಂದ. ಒಂದು 2 ದಿವಸ ಇರ್ತೀನಿ, ಆಮೇಲೆ ಬೇಕಾದ್ರೆ ಬರ್ಬೇಕಾದ್ರೆ ಫೋನ್ ಮಾಡ್ತೀನಿ, ಆಗ ಬಂದು ಕರ್ಕೊಂಡು ಹೋಗುವೆ ಅಂತ ಅಂದೆ.
ಓ, ಸರಿ ಬಿಡಿ. ಅವನು ಏನು ಮಾಡಕ್ಕೆ ಬಸ್ ಹತ್ತೂರು ಇಲ್ಲಿಂದವ ಊರಿಗೆ ಹೋಗಿ ಇಳಿಬೋದು. ಅದೇ ಒಂದು ಕೆಲಸ.
ಅದು ಸರಿನೇ. ಅಲ್ಲ ಕಲೆ, ನೀನುವೇ ಒಳ್ಳೆ ಒಳ್ಳೆ ಸಣ್ಣ ಮಕ್ಳ ಆಟ ಮಾಡ್ತೀಯಲ್ಲ ನೀನು. ಪಾಪ ಕ್ಯಾಂದಿ ನಮ್ಮ ಬಿಟ್ರೆ ಯಾರಿದ್ದಾಳು, ಯಾರಿದ್ದಾರೆ ಹೇಳು? ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ಬರೀ ಒಂದಿಷ್ಟ ಉದ್ದ ಮಾಡ ಹೂ ತಂದು ಕೊಟ್ಟಿದ್ಕೆ ಹಿಂಗೆ ಹಿಂಗೆ ಮಕ ಮುಸುಡು ಊಸ್ಕೊಂಡು ಹಿಂಗೆ ಕುಂತಿದ್ಯಲ್ಲ ನೀನು. ಇಲ್ಲಿ ಬಂದು ಚಂದವಾ ನೋಡಿದ್ರೆ ಏನನ್ನಕ್ಕಿಲ್ಲ.
ಯಾರೇನು ಅನ್ಕೊಂಡು ನನಗೇನು, ನನಗೆ ಮತ್ತೆ ಕೋಪ ತೆಕ್ಕಿಲ್ಲ ನನಗೆ. ಒಂದು ಮಳೆ ಹೂ ತಂದು ಕೊಡಕ್ಕಿಲ್ಲ. ಇಕ್ಕ ಅವಳು ಹಾಕೊಂಡು ನಿಂತಿದ್ದು ನೋಡ್ಬೇಕಾಯ್ತು, ಹೂ ಮಾಡ್ಕೊಂಡು ಹೆಂಗೆ ಮಾಡ್ಕೊಂಡು ನಿಂತಿದ್ಲು ಅಂತ. ನನಗೆ ಓಸಿ ಕೋಪತ್ತಿಲ್ಲ ನನಗೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ಯವನಿ ನಾನು. ಏನು ನನಗೇನು ಹೂ ತಲೆ ಕುದೀತಿತ್ತಿಲ್ವಾ? ಒಂದು ಮಾರುದ ಜಣಿ ಅದೆಲ್ಲ ತಂದು ಮಾಡ್ಸಿವೆ, ಅದೆಷ್ಟು ಬೇಕು ಮನೆ ತಕತಿತ್ತಿಲ್ವಾ? ಅವಳಿಗೆ ಕೊಡ್ಬೇಕಾಗಿತ್ತ.
ಓ, ಅದನ್ನೇ ಹೊಸಿ ನಗ್ನಗಿತ ಹೇಳಿದ್ರೆ 2 ಮಾರ ಅಂದ್ರೆ 5 ಮಾರ ತಂದು ಯಾತಾಕ್ತೀನಪ್ಪ. ಮಕನೇ ಯಾವಾಗಲೂ ಸಿಂಡ್ರಸ್ಕೊಂಡೇ ಇರ್ತೀಯೇ.
ಹಾಂ, ಈಗ ಬೇರೆ ನಾಗಿತೀನಿ, ಅಷ್ಟು ದಿವಸದಿಂದನೇ ಇಲ್ಲ. ಈಗ ಏನು ನೆನ್ ಮನ್ ಮುದ್ವಾಗಿದೆಯಲ್ಲ, ನಿನ್ನ ಮುಂದ್ಗಡೆ ಅಲ್ಲಿ ಬಿಟ್ಕೊಂಡು ನಿಂತ್ಕೋಬೇಕು ನಾನು. ಹೋಗು, ಮಾನ ಮರೋದಿಲ್ಲ ಮುಖ ಅಡವೆ ಅವತಾರವ ನಾಚಿಕೆ ಮಾನ ಮರೋದು ಏನಾದ್ರು ಏನಾದ್ರು ಇದ್ದದ್ದು ನಿನಗೆ. ಇದ್ದಿದ್ರೆ ಹಿಂಗೆ ಆಡ್ತಿದ್ದಿಲ್ಲ ನೀನು ಕತೆ. ಏನು ಏನು ನನಗೇನು ಹೊಟ್ಟೆ ಉರಿಯಕ್ಕಿಲ್ಲ ಕತೆ. ತಂದು ಕೊಡೋಗು ಅವಳಿಗೆ, ಇರೋಗ ಅವಳು ಕೊಟ್ರೆ ಕರ್ಕೊಂಡು ಹೋಗು, ಮದುವೆ ಆಗು. ನಾನೇನು ಹೊಟ್ಟೆ ಉರಿ ಮಾಡ್ತಿದ್ನಾ?
ಓಹೋ, ಗೊತ್ತಾಯ್ತು ಕಂದ್ಬಿಡವ. ಒಂದು ಮಳೆ ಹೂ ತಂದು ಕೊಟ್ಟಿರೋದಕ್ಕೆ ಇಷ್ಟು ರಂಪ ಹತ್ತಿಸ್ಕೊಂಡು ಊರು ಬಿಟ್ಬಿಟ್ಟು ಬಂದಿದೀಯೇ. ನಾನೇ ನಾನು ಮದುವೆ ಆಗ್ಬಿಟ್ರು ಮುಗ್ದೋಯ್ತು.
ಥೂ, ನೀನು ಆಗ್ಬೇಕು, ನೀನು ಮದುವೆ ಆಗ್ಬೇಕು ನೀನು. ಈ ವಯಸ್ಸಲ್ಲಿ ಮದುವೆ ನೀನು, ನಾಚಿಕೆ ಹಾಕಿವ್ ನಿನಗೆ. ಹೋಗೋಗು, ಎಷ್ಟು ಉಗ್ಗು ಉಪ್ಪು ಹಾಕೊಂಡು ನಿನಗೆ ಮಾನ ಮರೋದಿನ ಇಲ್ಲ ಕಣ.
ಏ, ಏನಂತೆ ಬುದ್ಧಿ ಕಲ್ತಿದ್ದಾನೆ, ಸುಮ್ ಕೂತ್ಕಲೆ. ಹಂಗೆ ಕಲ್ತಿರ್ ನಾನು ಯಾಕೆ ಇಲ್ಲಿ ಗಂಟೆ ಹುಡುಕ ಬರ್ಬೇಕಾಗಿತ್ತು ನಿನ್ನ? ಏನಾರ ಇಲ್ಲಿ ಬೋಯ್ ಕಡೆ ತಿರ್ಗು, ಒಟ್ಟು ಮನೇಲಿ ಇರ್ಬೇಕನ್ನವ ನೀನು, ಇಲ್ಲಾಂದ್ರೆ ಭಾಳ ಬೇಜಾರಾಯ್ತದೆ.
ಹಾಂ, ಅದಕ್ಕೆ ಉಗ್ಗಿಸ್ಕೊಳಕ್ ಬಂದೇನೋ ಆಸೆ ಪಟ್ಕೊಂಡು ಇಲ್ಲಿ ಗಂಟವ ಮೈಸೂರು ಗಂಟುವೆ ಉಗಿಸ್ಕೊಳಕ್ ಸಲುವಾಗಿ ನನ್ನ ಕೈಲಿ.
ಯಾಕೆ ಹೋಗ್ದಿಯೇ, ಯಾಕೆ ಹೋಗ್ದಿಯೇ? ನಡಿ ಹೋಗೋದ ಅಲ್ಲಿ ಕೆದ್ದೆ ಸೊತ್ತಿಗೆ.
ಬರೋಕಿಲ್ಲ ನಾನು ಇನ್ನೂ ಒಂದು ತಿಂಗಳು ಕತ್ತು ಹೋಗು. ಬರೋಕಿಲ್ಲ ಕಣ. ನೋವ್ಯಾ ಇರು, ಇರಜಿ ಇರಜಿ ಬೇಜಾರಾಯ್ತದೆ ಅಂದ್ಬಿಟ್ಟು ಸರತುವೆ ನೋವೇ ನೋವೇ ಒಸಿಯಲ್ಲ ಹಿಂಸೆ ಮಾಡ್ತಾ ಕುಂತವೆ. ಅಯ್ಯ, ಅಲ್ಲಿ ಬಂದು ಏನಿಗೆ ಬೇಸಿಗೆಯಲ್ಲಿ ಏನು ಕೆಲಸ ಇರೋದು? ಅದಕ್ಕೆ ಇಲ್ಲೇ ಇರ್ತೀನಿ. ಅಕ್ಕನು ಕರ್ಕ ಬರೀವ್ರಿ ಬರಾಗ.
ಓ, ಅತ್ಕಮ್ಮನ್ಗೆ ಹೇಳಿದ ನಾನು ಹೇಳಿಲ್ಲ, ಸುಮ್ಮನೆ ಬಂದ್ಬಿಟ್ಟೆ ನಾನು. ಅತ್ಕಮ್ಮನ್ಗೆ ಏನು ಹೇಳಕ್ಕೆ ಹೋಗ್ಲಿಲ್ಲ ನಾನು. ಇಲ್ಲಿ ಬಂದಿರೋ ವಿಷಯ ಗೊತ್ತಿಲ್ಲ ಯಾರಿಗೂ. ನೋಡೋದ ಕೇಳ್ಕೊಂಡು ಹೋಗೋದ ಗೋವಿಂದನ ಅನ್ಕೊಂಡು ಬಂದ. ಆಟೋದಕ್ಕೆ ಕೆಲ್ಸಕ್ಕೆ ಹೋಗಕ್ಕೆ ಅಂದ್ಬಿಟ್ಟು ರೆಡಿಯಾಗಿ ಕೂಟ್ರ ಮೇಲೆ ಹತ್ತು ಕುಂತಿದ್ದ. ಆಗ ಇರಲ್ಲ ಹೋಯ್ತದಿ ಮಗ ಅನ್ನ, ಮೈಸೂರು ಕೆಲ್ಸಕ್ಕೆ ಹೋಯ್ತೇನೆ ತಾತ ಅಂದ. ನಡಿಯಪ್ಪ ಮತ್ತೆ ಬಿಟ್ಟು ಕೊಟ್ಬಿಟ್ಟು ನವ್ಯರ ಮನೆ ಗಂಟ ಅಂದ್ಬಿಟ್ಟು ಹೊತ್ಬಿಟ್ಟೆ. ಯಾರಿಗೂ ಹೇಳುವಿಲ್ಲ ಗೀಳುವಿಲ್ಲ, ಸುಮ್ಮ ಕಡ್ದು ಬಂತೇನೆ ಇದೆ ತಾಗೆ.
ಸಿಕ್ಕಿಲ್ಲ ಒಂದು ಫೋನ್ ಮಾಡಿ ಹೇಳಿ. ಅಲ್ಲೆಲ್ಲ ಗಾಬರಿ ಆದ್ರೆ ಎಲ್ಲೋಯ್ತು ಎಲ್ಲೋಯ್ತು ಅಂದ್ಬಿಟ್ಟು. ನೀನು ನೀನು ಯಾವಾಗ ಬುದ್ಧಿ ಕಲಿಕಿಲ್ಲಕತ್ ನೀನು ಕೆಂದಿಗೆ ಹೇಳ್ತಾನೆ ಇದೆಯಾ, ಹೇಳಿರ್ತೀಯಂತ ಹಾಕು. ಅವಳೆ ಹೇಳ್ತಾಳೆ ಎಲ್ಲರಿಗೂ.
ಮಾಡಕ್ಕೆ ಕೆಲ್ಸ ಇಲ್ವಾ ನಿನಗೆ? ಅವಳಿಗೆ ಕೇಳಕ್ಕೆ ಹೋಗೋದು ನಾನು. ಅವಳು ಇನ್ನೂ ಎದ್ದೆದ್ದಿಲ್ಲ ಮ್ಯಾಕೆ.
ಎದ್ದಿದ್ರೆ ಹೇಳಿವೇನೋ? ಎದ್ದಿದ್ರೆ ಹೇಳ್ಬಿಟ್ಟು ವರದಿ ಹೋಗ್ಬಿಟ್ಟು ಬರಿವೇನೋ?
ಏ ಲೈ, ಸುಮ್ ಕೂತ್ಕೋ. ಈಗ ಜಗಳಾಡಕ್ಕೆ ಬಂದಿಲ್ಲ ನಿನ್ ಕೂಟೆ, ಒಳ್ಳೆ ತಲೆ ತಿನ್ಬೇಡ ನೀನು. ಇದೇನು ಮನೇಲಿ ಯಾರೂ ಇಲ್ವಾ?
ಅಯ್ಯೋ, ನಾ ಅಂತಾನೆ ಮರ್ತು ಬಿಟ್ಟಿನಿಲ್ಲಪ್ಪ ಲತನ್ನ. ಲತಾ ಮನೇಲಿರೋ ವಿಷಯ ಇವ್ನು ಗೊತ್ತಾದ್ರೆ ಅಲ್ಲಿ ಹೋಗಿ ಹೇಳ್ಬಿಟ್ರೆ ಏನು ಮಾಡೋದು? ಅಯ್ಯೋ ಶಿವನೇ. ರೀ, ಅಯ್ಯೋ, ಹೋಗೀಗ ಬಸ್ ಅದಲ್ಲ, 2 ಗಂಟೆ ಬಸ್ಸು. ನಾಳೆ ಕೊನಾಡ್ದ ನಾನು ಬರ್ತೀನಿ.
ಓ, ಇದಕ್ಕೆ ಇದಕ್ಕೆ ಇಷ್ಟೊತ್ತು ಕಂಟವ ಇರಿ ಅಂತಿದ್ದಳು, ಈಗ ಹೋಗುವಂತಿದೆಯೇ?
ಹಂಗಲ್ಲ, ಏನು ಚಂದ ಇಲ್ಲಿ ಚಂದ್ವಾ, ಇಲ್ಲಿ ಬಂದು ನೀವು ಕುತ್ಕೊಂಡ್ರೆ. ಹೋಗಿ ಹೋಗಿ ನೀವು, ಬರ್ತೀನಿ ನಾಳೆ ಕೊನಾಡ್ದ. ಹೋಗ್ರಿ ನೀವು, ಈಗ ಬಸ್ ಅದೇ.
ಏಯ್ ಕೂತ್ಕೋ, ಹ್ಞೂ ಕತೆ ಹೋಯ್ತೀನಿ ಕತೆ. ನೀನು ಸರಿ ಬಿಡು. ಯಾಕೆ ಮೊಮ್ಮಕ್ಕಳು ನೋಡ್ಬೇಡ್ದ?
ಯಾಕಂಗಂತೀಯ ನೀನು?
ಹಂಗಲ್ಲ, ಏನಾರು ತಪ್ಪು ತಿಳ್ಕೊಂಡಾರು ಅಂತ ಕಣ್ರಿ. ನೋಡು, ಈ ವಯಸ್ಸಲ್ಲಿ ಜಗಳಾಡ್ಕೊಂಡು ಈಗ ಜಗಳಾಡ್ಕೊಂಡಿರಕ್ಕೆ ನೋಡಕ್ ಬಂದವ್ರೆ ಅಂತ ಏನಾರು ಅನ್ಗಿನ್ಕೊಂಡಾರು. ಹೋಗಿ ನೀವೀಗ, ಹೋಗಿ ನೀವೀಗ, ಇರ್ಬೇಡಿ, ಬರ್ತೀನಿ ಹೋಗಿ, ನಾಳೆ ನಾಡ್ದ ನಾನು ಹೋಗಿ.
ಏ, ಕುತ್ಕೋ ಬಾಯಿ ಮುಚ್ಕೊಂಡು. ಒಳ್ಳೆ ಆಡ್ವೆ ನೀನು. ನಾನೇನು ಹೋಗಕ್ಕೆ ಬಂದಿಲ್ಲ ಕಲೆ, ನಾನು ಇರಕ್ಕೆ ಬಂದಿರೋದು. ನೀನು ಕರ್ಕೊಂಡು ಹೋಗೋಕೆ ಜೊತೆಲಿ. ನಾಳೆ ಕೊನಾರ್ದು ಹೋಗಾಯ್ತ, ಸುಮ್ಕಿರು. ನಾನು ತಾನೆ ಅಲ್ಲೇನು ಕೆಲಸ? ಇರು, ಹೋಗಾಯ್ತದೆ.
ಹೇಳಿದ ಮಾತೆ ಕೇಳಕ್ಕೆ ವಲ್ ನೀವು, ಇದೇನು ಹಿಂಗಾಡಿರಿ ನೀವು? ಅಜ್ಜಿ, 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 ಮೆಣಸಿನ್ಕಾಯಿ ಹುರ್ದಿನ ಬನ್ನಿ.
ಲೇ, ಯಾರದು? ಯಾರೂ ಇಲ್ಲ ಅಂದೆ, ಯಾರೋ ಮಾತಾಡ್ತಾರೋ ಒಳಗೆ.
ಅದ ಅದ್ಯಾರ ಸರತನ ಕಡೆ ನಂಟ್ರು ಬಂದಾರೆ. ನೀವು ಈಗ ಹೋಗಿ, ನೀವು ಹೋಗಿ ನೀವು.
ಯಾಕ್ಲೆ ಇದಕ್ಕೆ ಹಿಂಗೆ ಗಾಬರಿ ಅದೀಯ ನೀನು? ಸರಿ ಬಿಡು, ಇರ್ಲಿ ಬಿಡು. ಅವ್ರಿದ್ರೇನಂತೆ? ಅವ್ರಿದ್ರೆ ನಾವೇ ಹೋಗ್ಬೇಕು.
ಏ, ಸುಮ್ಮನೆ ಹೋಗಿ ನೀವು ಎದ್ದಿ. ನಾನು ಹೇಳ್ದಷ್ಟು ಕೇಳಿ ನೀವು. ಅವ್ರೇನು ತಪ್ಪು ತಿಳ್ಕೊಳಕ್ಕಿಲ್ವಾ? ನೋಡು, ಎತ್ತಿ ಮುಂದೆ ಕಟ್ಕೊ ಬಂದಾಳೆ ಈ ವಯಸ್ಸಲ್ಲಿ, ಈ ವಯ ಇನ್ಬಿಟ್ಟು ಓಡ್ ಬಂದವನೆ ಅಂತ ತಪ್ಪು ತಪ್ಪು ತಿಳ್ಕೊತಾರೆ. ನೀವು ಹೋಗಿ ನೀವು.
ಇದೊಳೆ ಸರಿ ಆಯ್ತು ಅಂತ ಬಿಡು ನಿಂದೊಳೆಯ. ಅಂದ್ರೆ ಅನ್ಕೋತಾರಪ್ಪ, ನಾನೇನು ಬೇರೆ ಹುಡ್ಕೊಂಡು ಹೋಗಿದ್ದ? ನಾನು ಹೇಳ್ತೀನಿ, ನಾನು ಹುಡ್ಕೊಂಡು ಹೋದ್ರೆ ಅದೊಳೆ ಸರಿ ಕಲೆ. ನಿಂದೊಳೆ ಒಳ್ಳೆ ಚೆನ್ನಾಗಂತ ಇದೆಯೇ.
ಸುಮ್ಮನೆ ಹೇಳ್ದಷ್ಟು ಕೇಳಿ ಮರೆ, ನೀನೇ ನಿಂಗೆ ಅಡಿಯ ನೀನು ಹೇಳ್ದಷ್ಟು ಕೇಳ್ಕೊ ನೀನು. ಬತ್ತಿ ನಾಳೆಗೆ ಅಂತ ಹೇಳ್ತಂತಾನೆ ಎದ್ದೋಗಿ ನೀನೀಗ. ಓ, ನಾನು ಓಸಿ ನಗ್ನಗಿತ ಮಾತಾಡ್ತೀನಲ್ಲ, ಅದಕ್ಕೆ ಆಡ್ತೀಯ ನೀನು? ಅದೇ ಬಂದಷ್ಟು ಉಗಿದ್ ಕಳಿಸ್ಬಾರ್ದು ಅಂತ ನಾನು ಇರೋದಕ್ಕೇನೋ. ಹೋಗು, ಹಳೆ ಮಾತಲ್ಲಿ ನೀನು. ಓ ಬೈ, ನನ್ನ ಕೈ ಬೈಸ್ಕೊಬೇಡ, ಬಾಯ್ ಬಂದಂಗೆ ಉಗ್ದಾಕ್ಬಿಡ್ತೀನಿ ನಾನು ಅಷ್ಟೇ. ಗೊತ್ತು ನನ್ನ ಬುದ್ಧಿ ಏನು ಅಂತ. ಸುಮ್ಮನೆ ಹೋಗು ಅಂದ್ರೆ ಹೇಳಿದ ಮಾತೆ ಕೇಳಕ್ಕಿವಲ್ಲ ನೀನು. ಓ ಅಜ್ಜಿ, ಅಜ್ಜಿ, ಆಯ್ತು ಮೆಣಸಿನ್ಕಾಯಿ ಹುರ್ದಿ. ಹ್ಞೂ ಹ್ಞೂ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಬರ್ತೀನಿ ಬರ್ತೀನಿ. ಮತ್ತೆ ಮನೇಲ ಇಕ್ಳು ಮಕ್ಕಳು ಅಕ್ಕ ಎಲ್ಲ ಚೆನ್ನಾಗಿದಾರ? ಎಲ್ಲ ಚೆನ್ನಾಗಿದಾರ್ರಿ?
ಅಂಕಲೇ, ಎಲ್ಲ ಚೆನ್ನಾಗವ್ರೆ. ಹೇಳ್ದಂಗೆ ಬಂದೀವ್ನಿ. ಅದೆಲ್ಲ ಅಲ್ಲಿ ಇದು ಮಾಡೋರ ಕಾಣೆ. ನಾಳೆ ಕೊನಾರ್ದು ಹೊಂಟೋಗದ.
ಹ್ಞೂ, ಹೋಗಕ್ಕಾಯ್ತದೆ. ಸರಿ ಆಯಿತು, ಈಗ ಹೋಗಿ. ಏನೋ ತಪ್ಪು ತಿಳ್ಕೊತಾರೆ, ಹೊಂಟೋಗಿ ನೀವು. ಹೋಗ್ರಿ. ನೋಡು, ಇವ ಏನು ಇವ ಅಮ್ಮನಿಗೂ ಈ ವಯಸ್ಸಲ್ಲಿ ಜಗಳ ಬೇಕಾ? ಈಗ ಬಂದಾರಂತ ಆಡ್ಕೊಳಕ್ಕಿಲ್ವಾ? ಬೇಡ, ಹೋಗಿ ನೀವು ಹೋಗಿ.
ಅಯ್ಯೋ, ಅನ್ಕೊಂಡ್ರೆ ಅನ್ಕೊಳ್ಳಿ ಬಿಡ್ಲೆ, ನೀನೇನು ಬೇರೆ ಒಳ್ಳೆ? ನಾನು ಹೇಳ್ತೀನಿ, ನಾನು ನೋಡಕ್ಕೆ ಬರ್ತಾನೆ, ಇನ್ಯಾರು ನೋಡಕ್ಕೆ ಹೋಗೋಣ ನಾನು? ಇದೊಳೆ ಸರಿ ಬಿಡು, ಅದೇನು ಅನ್ಕೊಂಡ್ರೆ ಅನ್ಕೊಳ್ಳಿ ಬಿಡು. ಅದಲ್ದನೇ ಸರಿ ಊಟನೇ ಮಾಡಿಲ್ಲ ಅವತ್ತಿಂದನೂ. ಹಿಂಗೆ ಬಂದ್ಬಿಟ್ಟಿದ್ಯಲ್ಲ ನೀನು ಅಂತ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ? ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಬೇಡ ನೀನು. ಇರೋ ಗಂಟ ನಗ್ನಗಿತ ಇರಬೇಕು. ಇನ್ನು ಎಷ್ಟು ದಿವ್ಸ ನಾವು ಈ ಸಾಯಕಾಲದಲ್ಲಿ ಹೊಡ್ದಾಡ್ಕೊಂಡು ಬಡ್ದಾಡ್ಕೊಂಡು ಸಾಯ್ಬೇಕಾ? ಆಗಿಂದೇನೋ ಬುದ್ಧಿ ಇದ್ದಿತ್ತಿಲ್ಲ, ಇನ್ಮೇಲಾರು ಬುದ್ಧಿ ಕಲ್ತ್ಕೋಬೇಕು ತಾನೆ ನಾವು. ಇನ್ಮೇಲಾರೇ ಚೆನ್ನಾಗಿರ್ಬೇಕು, ಖುಷಿ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗ್ಬೇಕು ನಾವು.
ಈಗ ಸರಿ ಆಯಿತು, ಈಗ ಸರಿ ಆಯ್ತಲ್ಲ, ಮಾತಾಡ್ಸ್ನಿಲ್ವಾ? ಈಗ ಹೋಗಿ ನೀವು.
ಅಯ್ಯೋ, ಒಳ್ಳೆ ಕತೆ ಆಯ್ತು ಕಲೆ ನಿಂದು. ಹೋಗು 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 ಅನ್ಕೊಂಡು ಇದ್ದಕ್ಕೆ ಜೀವ ತೆಗ್ದಿಯೇ.
ಅಜ್ಜಿ, ಖಾರಕ್ಕೆಲ್ಲ ಅದ ಮಾಡೀನಿ.
ಹಾಂ ಲತಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.